ರಾವಣ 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 ರಾವಣ, ನನ್ನ ಊರು, ನನ್ನ ಹೆಸರು, ನನ್ನ ಊರು, ನನ್ನ ಹೆಸರು, ನನ್ನ ಕೆಂಚ.
ಆನೆ ಬಂತುಂದಾನೆ. ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು?
ಹೌಳ ಹೌಳ. ಹೇ ಆ, ಈ ರಾಮಾಚಾರಿ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಇವ ಇಟ್ಟರೆ ಇವರ ತಟ್ಟರೆ ಶಾಪ ಎಂದಿಗೂ ತೀರಲ್ಲ, ಮುಂದೆ ತೀರೋದು ಇಲ್ಲ. ಇವ ದುರ್ಗದ ಹುಲಿ ಇವನು, ಕರುನಾಡಿನ ಮಣ್ಣಿವನು. ಅವಿನ ದ್ವೇಷ ಎರಡು ವರುಷ, ನನ್ನ ರೋಷ ನೂರು ವರುಷ.
My name is Janardhan. ಅದರ ಅರ್ಥ ಯಾರಿಗಾದ್ರೂ ಗೊತ್ತೇ? ಜ ಅಂದ್ರೆ ಜಗದೇಕ ವೀರ, ನಾ ಅಂದ್ರೆ ನಾಯಕ, ದ ಅಂದ್ರೆ ಧನವಂತ, ನ ಅಂದ್ರೆ ನವ ತರುಣ.
ಅಂದು ನನ್ನ ಮನಗೆದ್ದ ಜಗನ್ಮೋಹಿ ಜಾನಕಿ ಇಂದು ಈ ರಾಮಾಪುರದ ರಾಮಾನಂದ ಹೆಂಡತಿ ಆಗಿದ್ದಾಳೆ. ಸೃಷ್ಟಿಕರ್ತ ಸುಂದರವಾದ ಗುಲಾಬಿ ಹೂಗಳನ್ನು ಸೃಷ್ಟಿ ಮಾಡುತ್ತಾನೆ. ಆ ಸುಂದರವಾದ ಗೂ ಹೂಗಳನ್ನು ಕೀಳಲು ಹೋದರೆ ಮುಳ್ಳಿನ ಬೇಲಿ ನಡೆದಿದ್ದಾರೆ ಆ ಬ್ರಹ್ಮ. ಜಾನಕಿ, ಏನು ನಿನ್ನ ರೂಪ! ಶಿಲ್ಪಿಗಾರನು ಕೆತ್ತಿ ಮಾಡಿದ ಚಂದನದ ಗೊಂಬೆಯಂತೆ ಮಿನುಗುತ್ತಿದೆ ಅವಳ ರೂಪ. ತೊಂಡೆ ಹೆಣ್ಣಿನಂತ ಅವಳ ಕೆಂದುಟಿ, ದಾಳುಂಬ್ರಿ ಬೀಜದಂತಿರುವ ಅವಳ ಹಲ್ಲುಗಳು, ಮೈಸೂರು ಮಲ್ಲಿಗೆ ಬನಾರಸ ಧರಿಸಿಕೊಂಡು ಗಲ್ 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 ಎಂದು ಶಬ್ದ ಮಾಡುವವಳ ಗೆಜ್ಜೆನಾದ ನನ್ನ ಅಂತರಂಗದಲ್ಲಿ ತುಂಬಿಕೊಂಡಿದೆ ಅವಳ ಸೌಂದರ್ಯದ ಯೌವನ. ಮೋಹದ ಬಲೆಯನ್ನು ಬೀಸಿ ನನ್ನ ಕಾಮದ ಬಯಕೆಯನ್ನು ತೀರಿಸಿಕೊಳ್ಳದೆ ಬಿಡಲಾರ ಈ ಜನಾರ್ದನ. ಪಾಪ ಜಾನಕಿ, ಕಂಡುಳ್ಳ ಗರತಿ, ಪಾಪ ಪುಣ್ಯಗಳ ವಿವೇಕ ನನಗಿಲ್ಲ, ಕರತಿ ಎಂಬ ವಿಚಾರಣೆಯೂ ನನಗಿಲ್ಲ, ಕೀರ್ತಿ ಅಪಕೀರ್ತಿ ಅವಲೋಕನ ನನಗಿಲ್ಲ. ಪೈಸೆದು ಬಿಡುವನಲ್ಲ ಈ ಜನಾರ್ದನ. पहले देखता नहीं, देख लिया तो छोड़ा नहीं.
ಲಾಲ ಹೇ ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ, ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ.